ನಮಸ್ತೆ ಅಣ್ಣ. ನಮಸ್ತೆ.
ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು.
ರಾತ್ರಿ ರಾತ್ರಿ ಏನೋ ಊಟ ಮಾಡ್ತಿದ್ದೀರಾ?
ಆಟ ನಿಲ್ಲದು.
ಹೆಸರಣ್ಣ ನಿಮ್ದು? ಶ್ರೀಕಂಠ ಅಂತ. ಕೆಲಸ ಏನಿಲ್ಲ?
ಹಿರಿಯರೇ ಇರಲಿ, ಕಿರಿಯರೇ ಬರಲಿ, ಭೇದವೇ ತೋರದು.
ಅಪ್ಪ ಅಮ್ಮ ಯಾರು ಇಲ್ಲ? ಊರಣ್ಣ?
ಎಂದು ಭೇದ ತೋರದು.
ಯಾವ ಊರು? ಅವರು ನಂಜನಗೂಡು. ಇಲ್ಲೇ ಇಲ್ಲೇ ಮಲ್ಕೊಳ್ಳೋದ ನೀವು?
ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನೆನೆದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ನೆಲೆ ಕಾಯೋ ವಿನಯದಿ ಹೀಗೆ.
ಊಟ ತಿಂಡಿಗೆಲ್ಲ ಏನ್ ಮಾಡ್ತೀರಾ? ಮಧ್ಯಾಹ್ನಕ್ಕೆ? ಹಾಂ, ಅರ್ಥ ಆಯ್ತು.
ನಿನ್ನನು ಪಡೆದ ನಾವು ಪುನೀತ, ಬಾಳು ನಗು ನಗುತ್ತಾ.
ಸರಿ ಅಣ್ಣ.
ಬೊಂಬೆ ಹೇಳು.